ಹಾಯ್ ವಿದ್ಯಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಮಾರ್ಚ್ ಒಂದರಿಂದ ಎರಡು ಸಾವಿರ ಇಪ್ಪತ್ತ್ನಾಲ್ಕರ ಒಂದು ಅಕಾಡೆಮಿಕೆಯಲ್ಲಿ ಎರಡು ಸಾವಿರ ಇಪ್ಪತ್ತೆರಡರ ಇಪ್ಪತ್ತ ನಾಲ್ಕರಂದು ಎರಡು ಸಾವಿರ ಇಪ್ಪತ್ತ್ನಾಲ್ಕರ ಒಂದು ಅಕಾಡೆಮಿಕೆಯಲ್ಲಿ ನಿಮಗೆ ಬೋರ್ಡ್ ಪರೀಕ್ಷೆ ನಡೀತದೆ. ಬಟ್ ಇವಾಗ ಪಿ ಯು ಸಿ ದ್ವಿತೀಯ ವರ್ಷದ ಪೂರ್ವ ಸಿದ್ಧತಾ ಪರೀಕ್ಷೆ ಅಂದರೆ ಈ ಒಂದು ಪ್ರಶ್ನೆ ಪತ್ರಿಕೆಗಳಲ್ಲಿ ಬರುವಂಥ ಪ್ರಶ್ನೆಗಳು ನಿಮ್ಮ ಬೋರ್ಡ್ ಪರೀಕ್ಷೆಗೂ ಕೂಡ ಬರುವಂತಹ ಒಂದು ಹಂಡ್ರೆಡಕ್ಕೆ ಏಯ್ಟಿ ಪರ್ಸೆಂಟೇಜ್ ಅಂದರೆ ನಿಮಗೆ ಅವಕಾಶ ಇರುತ್ತೆ. ಇಲ್ಲಿ ನಿಮಗೆ ಅರ್ಥಶಾಸ್ತ್ರದ ಒಂದು ವಿಷಯದಿಂದ ಇಲ್ಲಿ ಕೆಲವೊಂದು ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಇಲ್ಲಿ ಇದ್ದಾವೆ. ಹಾಗಾದರೆ ಯಾವ ಪ್ಯಾಟರ್ನ್ ಒಂದಿದೆ ಈ ಒಂದು ಬೋರ್ಡ್ ಪರೀಕ್ಷೆಗೆ, ಯಾವ ಪ್ಯಾಟರ್ನಲ್ಲಿ ನಿಮಗೆ ಕ್ವಶನ್ ಪೇಪರ್ ಬರುತ್ತೆ ಅನ್ನೋದು ಕೂಡ ಈ ವಿಡಿಯೋದಲ್ಲಿ ನೋಡಿಬಿಡೋಣ ಬನ್ನಿ. ನೋಡಿ, ಮೊಟ್ಟ ಮೊದಲು ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಪ್ರತಿಯೊಂದಕ್ಕೂ ಒಂದು ಅಂಕ ಮಾತ್ರ ಇರುತ್ತೆ. ಇಲ್ಲಿ ಐದು ಪ್ರಶ್ನೆಗಳನ್ನು ಬರೀಬೇಕಾಗತ್ತೆ ನೀವು. ಈ ಐದು ಪ್ರಶ್ನೆಗಳು ಮಲ್ಟಿಪಲ್ ಚಾಯ್ಸ್ಗೆ ಸಂಬಂಧಪಟ್ಟ ಹಾಗೆ ಇರುತ್ತೆ. Five into one is equal to five ಅಂದರೆ ಐದು ಕ್ವಶನ್ಸ್ ಐದು ಮಾರ್ಕ್ಸ್ ಇರುತ್ತೆ. ಓಕೆನಾ? ಬನ್ನಿ, ಯಾವುದೆಲ್ಲ ಕೇಳ್ತಾರೆ. ಈ ಕೆಳಗಿನ ಯಾವುದು ಸೂಕ್ಷ್ಮ ಅರ್ಥಶಾಸ್ತ್ರ ಉದಾಹರಣೆಯಾಗಿದೆ? ಲಂಬಾಂತರ ಬೇಡಿಕೆ ರೇಖೆಯು ಹೊಂದಿರುವುದು, ಮಹಾ ಆರ್ಥಿಕ ಕುಸಿತದ ವರ್ಷ, ಎಲ್ಲ ಉತ್ಪಾದನಾಂಗಗಳ ಪಾವತಿಗಳ ಮೊತ್ತವನ್ನು ಮಾಪನ ಮಾಡುವುದಕ್ಕೆ, ಭದ್ರತೆಗಳಿಗೆ ಪ್ರತಿಯಾಗಿ ಆರ್ ಬಿ ಐ ವಾಣಿಜ್ಯ ಬ್ಯಾಂಕುಗಳಿಗೆ ನೀಡುವ ಸಾಲದ ಮೇಲಿನ ದರ. ಓಕೆ, ನೆಕ್ಸ್ಟ್, ಆವರಣದಲ್ಲಿರುವ ಸರಿಯಾದ ಉತ್ತರವನ್ನು ಆರಿಸಿ ಖಾಲಿ ಬಿಟ್ಟ ಸ್ಥಳವನ್ನು ಭರ್ತಿ ಮಾಡಿ. ಸೀಮಾಂತ ಉತ್ಪನ್ನ, ಸದಾವಕಾಶ, ಬಂಡವಾಳ, ಸರಾಸರಿ ಉತ್ಪನ್ನ, ಸೀಮಾಂತ ಅನುಭೋಗ, ಪ್ರವೃತ್ತಿ ಸಮತೋಲನ, ಮುಂಗಡ ಪತ್ರ. ಹಾಗಾದರೆ ಬದಲಾಗುವ ಪ್ರತಿ ಘಟಕದ ಆದಾ ಆದಾನದ ಉತ್ಪನ್ನವನ್ನು ಡ್ಯಾಶ್ ಎಂದು ವ್ಯಾಖ್ಯಾನಿಸಲಾಗಿದೆ. ಅಂದರೆ ಈ ಐದು ಪ್ರಶ್ನೆಗಳಿಗೆ ಉತ್ತರಗಳು ಇಲ್ಲೇ ಕೊಟ್ಟು ಬಿಟ್ಟಿದ್ದಾರೆ ಆಲ್ರೆಡಿ ಈ ಒಂದು ಬ್ರ್ಯಾಕೆಟಲ್ಲಿ. ನೀವು ಅದಕ್ಕೆ ಸಂಬಂಧಪಟ್ಟಾಗೆ ಆರಿಸಿ ನೀವು ಹೊಂದಿಕೆಯಾಗಿರುವಂತಹ ಒಂದು ಉತ್ತರಗಳನ್ನು ನೀವು ಬರಿಬೇಕಾಗತ್ತೆ. ಓಕೆ, ಕೆಲವು ಚಟುವಟಿಕೆಗಳ ಡ್ಯಾಶ್ ವೆಚ್ಚವು ಎರಡನೇ ಉತ್ತಮ ಚಟುವಟಿಕೆಯನ್ನು ಬಿಟ್ಟು ಕೊಟ್ಟ ಗಳಿಕೆಯಾಗಿರುತ್ತದೆ. ಗುಣಕದ ಗಾತ್ರವು ಡ್ಯಾಶ್ನ ಮೌಲ್ಯವನ್ನು ಅವಲಂಬಿಸಿದೆ. ಸರ್ಕಾರವು ಅದು ಸಂಗ್ರಹಿಸುವ ಆದಾಯಕ್ಕೆ ಸಮನಾದ ಮೊತ್ತವನ್ನು ವೆಚ್ಚ ಮಾಡುತ್ತದೆ. ಇದನ್ನು ಡ್ಯಾಶ್ ಎಂದು ಕರೆಯುತ್ತೇವೆ. ಡ್ಯಾಶ್ ಖಾತೆಯು ಎಲ್ಲ ಅಂತಾರಾಷ್ಟ್ರೀಯ ಆಸ್ತಿಗಳ ವ್ಯವಹಾರವನ್ನು ದಾಖಲಿಸುತ್ತದೆ. ಹೊಂದಿಸಿ ಬರೆಯಿರಿ. ಕೇಂದ್ರೀಯ ಯೋಜಿತ ಆರ್ಥಿಕತೆ, ಹಣರಹಿತ ವಿನಿಮಯ, ಸರಳ ಬೇಡಿಕೆ ರೇಖೆ, ಸರಕುಗಳ ವ್ಯಾಪಾರ, ಎಲ್ ಆರ್ ಎ ಸಿ ಸರ್ಕಾರ, ಗೃಹಕೃತ್ಯ ವ್ಯಾಪಾರ ಬಾಕಿ. ಅಂದರೆ ಈ ಐದು ಕೊಟ್ಟಿರ್ತಾರಲ್ವ, ಯಾವ್ದು ಮ್ಯಾಚ್ ಅಂತ ನೀವು ನೋಡ್ಕೊಳ್ಬೇಕಾಗತ್ತೆ. ಈ ರೀತಿಯಲ್ಲಿ ನಿಮಗೆ ಪ್ಯಾಟರ್ನ್ ಮೂರನೇ ರೋಮಾಂಕದಲ್ಲಿ ಕೊಟ್ಟಿರ್ತಾರೆ. ನೆಕ್ಸ್ಟ್ ನಾಲ್ಕನೇ ರೋಮ ರೋಮನ್ರಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸ್ರಿ. ಇಲ್ಲಿ ಏನಪ್ಪಾ ಅಂದರೆ ಪ್ರತಿಯೊಂದಕ್ಕೂ ಒಂದು ಪದದಲ್ಲಿ ನೀವು ಉತ್ತರವನ್ನು ನೀಡಬೇಕು. ಒಂದು ಮಾರ್ಕ್ಸಿನ ಕ್ವಶನ್ ನಿಮಗೆ ಐದು ಕ್ವಶನ್ಸ್ಗಳನ್ನು ಕೇಳ್ತಾರೆ. ಪ್ರತಿಯೊಂದು ಪ್ರಶ್ನೆಗೆ ನಿಮಗೆ ಒಂದು ಅಂಕದಂತೆ ನಿಗದಿಯನ್ನು ಪಡಿಸಿರ್ತಾರೆ.
ನೋಡೋಣ ಬನ್ನಿ ಇಲ್ಲಿ. ತಂತ್ರಜ್ಞಾನದ ಪ್ರಗತಿ ಉದ್ಯಮ ಘಟಕದ ಪೂರೈಕೆ ರೇಖೆಯನ್ನು ಯಾವ ಕಡೆಗೆ ಪಲ್ಲಟಗೊಳಿಸುತ್ತದೆ? ಸರಾಸರಿ ಆದಾಯವನ್ನು ಲೆಕ್ಕಾಚಾರ ಮಾಡುವ ಸೂತ್ರವನ್ನು ಬರೆಯಿರಿ. ಮಾರುಕಟ್ಟೆ ಬೆಲೆಗಳಲ್ಲಿ ಜಿ ವಿ ಎ ಸಮೀಕರಣವನ್ನು ಬರೆಯಿರಿ. ಸಮಗ್ರ ಬೇಡಿಕೆಯ ಮೇಲೆ ಪ್ರಭಾವ ಬೀರುವ ಎರಡು ಕೋಶೀಯ ಚಲಕಗಳನ್ನು ಹೆಸರಿಸಿ. ಪುರೋಗಾಮಿ ತೆರಿಗೆಯ ಅರ್ಥವನ್ನು ನೀಡಿ ಅಂತ ಈ ಐದು ಪ್ರಶ್ನೆಗಳು ಬಂದಿದ್ದಾವೆ. ನೆಕ್ಸ್ಟ್ ಪ್ಯಾಟರ್ನ್ ನೋಡೋಣ. ಫಿಫ್ತ್ ರೋಮನ್ನಲ್ಲಿ ಯಾವ ಪ್ಯಾಟರ್ನ್ ಇರುತ್ತೆ ಅಂದರೆ ಕೆಳಗಿನ ಯಾವುದಾದ್ರೂ ಆರು ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ನಾಲ್ಕು ವಾಕ್ಯದಲ್ಲಿ ಉತ್ತರವನ್ನು ನೀಡಬೇಕಾಗುತ್ತೆ. ಸಿಕ್ಸ್ ಇಂಟು ಟು ಹನ್ನೆರಡು ಮಾರ್ಕ್ಸಿಂದ ಇರುತ್ತೆ ಟೋಟಲ್ ಆಗಿ. ಏಕತಾನಾತ್ಮಕ ಒಲವು ಎಂದರೇನು? ಬೇಡಿಕೆಯ ನಿಯಮವನ್ನು ತಿಳಿಸಿ. ನೆಕ್ಸ್ಟು ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಒಂದು ಉದ್ಯಮ ಘಟಕವೊಂದು ಲಾಭವನ್ನು ಗಳಿಸಲು ಲ ಅಗತ್ಯವಿರುವಂಥ ಷರತ್ತುಗಳನ್ನು ತಿಳಿಸಬೇಕು. ಸಮತೋಲನ ಬೆಲೆ ಮತ್ತು ಪ್ರಮಾಣವನ್ನು ವ್ಯಾಖ್ಯಾನಿಸಬೇಕು. ಬೇಡಿಕೆ ಮತ್ತು ಪೂರೈಕೆ ರೇಖೆಗಳೆರಡು ಏಕಕಾಲಕ್ಕೆ ಪಲ್ಲಟಗೊಂಡಾಗ ಸಂಭವಿಸುವಂಥ ಯಾವುದಾದ್ರೂ ಎರಡು ಸಂಭವನೀಯ ವಿಧಾನಗಳನ್ನು ಬರೆಯಬೇಕು. ನಾಲ್ಕು ಉತ್ಪಾದನಾಂಗಗಳು ಯಾವುವು, ಅವುಗಳ ಪ್ರತಿಫಲವನ್ನು ತಿಳಿಸಬೇಕು. ಬಾಹ್ಯತೆಗಳೆಂದರೆ ಏನೆಂದು ಅರ್ಥೈಸುವಿರಿ? ಮಿತವ್ಯಯದ ವಿರೋಧಾಭಾಸದ ಅರ್ಥವನ್ನು ನೀಡಿ. ಕೇಂದ್ರ ಸರ್ಕಾರದ ತೆರಿಗೆಯೇತರ ಆದಾಯಗಳನ್ನು ತಿಳಿಸಿ. ಮುಕ್ತ ಆರ್ಥಿಕತೆಯ ಮೂರು ಕೊಂಡಿಗಳಲ್ಲಿ ತಿಳಿಸಿ. ಓಕೆ, ಸಿಕ್ಸ್ತ್ ಒನ್, ಕೆಳಗಿನ ಯಾವುದಾದ್ರೂ ಐದು ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಹನ್ನೆರಡು ವಾಕ್ಯಗಳಲ್ಲಿ ಉತ್ತರವನ್ನು ನೀಡಬೇಕು. ಒಂದು ಆರ್ಥಿಕತೆಯ ಕೇಂದ್ರೀಯ ಸಮಸ್ಯೆಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಬೇಕು. ಬದಲಿ ಸರಕು ಮತ್ತು ಪೂರಕ ಸರಕುಗಳ ನಡುವಿನ ವ್ಯತ್ಯಾಸಗಳನ್ನು ವಿವರಿಸಬೇಕು. ಬಜೆಟ್ ಗಣವನ್ನು ರೇಖಾಚಿತ್ರದ ಸಹಾಯದಿಂದ ಸಂಕ್ಷಿಪ್ತವಾಗಿ ವಿವರಿಸಬೇಕು. ಸಮ ಉತ್ಪನ್ನ ರೇಖೆಯನ್ನು ರೇಖಾಚಿತ್ರದ ಸಹಾಯದಿಂದ ವಿವರಿಸಬೇಕು. ಬಂಡವಾಳಶಾಹಿ ದೇಶದ ಆರ್ಥಿಕತೆಯ ಕಾರ್ಯವೈಖರಿಯನ್ನು ವಿವರಿಸಬೇಕು. ಒಂದು ಆರ್ಥಿಕತೆಯ ವೃತ್ತಾಕಾರದ ಚಲನೆಯನ್ನು ವಿವರಿಸಬೇಕು. ಅನುಭೋಗ ಬಿಂಬಕವನ್ನು ಸಂಕ್ಷಿಪ್ತವಾಗಿ ವಿವರಿಸಬೇಕು. ಸ್ಥಿರ ವಿನಿಮಯ ದರ ಮತ್ತು ಬದಲಾಗುವ ವಿನಿಮಯ ದರಗಳ ಗುಣ ಮತ್ತು ದೋಷಗಳನ್ನು ಬರೀಬೇಕು. ಚಾಲ್ತಿ ಖಾತೆಯ ಒಂದು ಭಾಗಗಳ ಪಟ್ಟವನ್ನು ಬರೀಬೇಕಾಗತ್ತೆ. ನೆಕ್ಸ್ಟ್ ಪ್ಯಾಟರ್ನ್ ಹೆಂಗಿದೆ ಅಂದರೆ ಸೆವೆನ್ ರೋಮನಲ್ಲಿ ಕೆಳಗಿನ ಯಾವುದಾದ್ರೂ ಮೂರು ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೆ ಇಪ್ಪತ್ತು ವಾಕ್ಯಗಳು ಉತ್ತರಿಸಿ. ಅಂದರೆ ಪ್ರತಿಯೊಂದು ಪ್ರಶ್ನೆಗೆ ಆರು ಅಂಕಗಳಂತೆ ನಿಗದಿಪಡಿಸಿರ್ತಾರೆ. ಓಕೆ, ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮವನ್ನು ಕೋಷ್ಟಕ ಮತ್ತು ರೇಖಾಚಿತ್ರ ಸಹಾಯದಿಂದ ವಿವರಿಸಬೇಕು. ಸ್ಥಿರ ಸಂಖ್ಯೆಯ ಉದ್ಯಮ ಘಟಕಗಳೊಂದಿಗೆ ಮಾರುಕಟ್ಟೆ ಸಮತೋಲನವನ್ನು ರೇಖಾಚಿತ್ರದೊಂದಿಗೆ ವಿವರಿಸಬೇಕು. ಓಕೆ, ಮುಕ್ತ ಮಾರುಕಟ್ಟೆ ರಚ ಕಾರ್ಯಾಚರಣೆಯನ್ನು ವಿವರಿಸಬೇಕು. ಸ್ವೀಕೃತಿಗಳ ವರ್ಗೀಕರಣವನ್ನು ವಿವರಿಸಬೇಕು. ಇದು ಕೊನೆಯದಾಗಿ ಕೆಳಗಿನ ಯಾವುದೇ ಎರಡು ಕಾರ್ಯಭಾರ ಯೋಜನೆ ಆಧಾರಿತ ಪ್ರಶ್ನೆಗೂ ಉತ್ತರಿಸಬೇಕು ನೀವು. ಓಕೆ, ಇದು ನಿಮ್ಮ ಅರ್ಥಶಾಸ್ತ್ರದ ವಿಷಯದಿಂದ ಬರುವಂಥ ಪ್ಯಾಟರ್ನ್ ಮತ್ತು ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ಗಳು. Okay, thank you friends, thank you. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. Okay, thank you.